ನಾಡಿನ ಸರ್ವ ಜನತೆಗೆ ನವರಾತ್ರಿ ಹಬ್ಬ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಕರುಣಾಕರ್ ಶೆಟ್ಟಿ, ಸಮಾಜ ಸೇವಕರು, ದಾಂಡೇಲಿ. ನವರಾತ್ರಿಯ ದುರ್ಗೆಯ ಒಂಬತ್ತು ದೈವಿಕ ರೂಪಗಳು ನಿಮಗೆ ಪ್ರೀತಿ, ಆರೋಗ್ಯ, ಸಂಪತ್ತು ಮತ್ತು ಸಂತೋಷವನ್ನು ಸದಾ ಅನುಗ್ರಹಿಸಲಿ ಎಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ಕರುಣಾಕರ್ ಶೆಟ್ಟಿ, ಸಮಾಜ ಸೇವಕರು, ದಾಂಡೇಲಿ.
ದಾಂಡೇಲಿಯ ಸಮಸ್ತ ನಾಗರಿಕರಿಗೆ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಈ ವರ್ಷ ಮೂರನೇ ವರ್ಷದ ದಾಂಡೇಲಿಯ ನವರಾತ್ರಿ ಉತ್ಸವವು ಸಿಎಂಸಿ ಗ್ರೌಂಡ್ನಲ್ಲಿ ನಡೀತಾ ಇದೆ. ದಾಂಡೇಲಿಯ ಸಮಸ್ತ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ಸಮಿತಿಯ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಹಾಗೆಯೇ ಪ್ರತಿದಿನ 6:30ಕ್ಕೆ ಸರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ 8:30ರ ತನಕ. 8:30ರ ನಂತರ ದಾಂಡಿಯಾ ಕಾರ್ಯಕ್ರಮ ಇರ್ತದೆ. ಈ ಒಂದು ಉತ್ಸವಕ್ಕೆ ಇದೊಂದು ದಾಂಡೇಲಿಯ ನಾಡ ಹಬ್ಬ ಎಂದು ತಿಳ್ಕೊಂಡು ಜಾತಿ, ಧರ್ಮ, ಭೇದ ಭಾವ ಯಾರು ತೋರದೆ ಈ ಒಂದು ಕಾರ್ಯಕ್ರಮಕ್ಕೊಂದು ಯಶಸ್ವಿ, ಈ ಕಾರ್ಯಕ್ರಮವನ್ನು ನಿಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ. ಹಾಗೆಯೇ ವಿಶೇಷವಾಗಿ ದಿವಸ ರಾತ್ರಿ 9 ಗಂಟೆಗಾಗಿ ನಮ್ಮ ಕರಾವಳಿದ ಗಂಡು ಕಲೆ ಆದಂಥ ಯಕ್ಷಗಾನ ಪ್ರದರ್ಶನವಿದೆ. ಈ ಯಕ್ಷಗಾನಕ್ಕೆ ದಕ್ಷಿಣ ಕನ್ನಡ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ರಾಜ್ಯ ಹಾಗೂ ಜಿಲ್ಲಾ ಪ್ರಶಸ್ತಿ ಗಳಿಸಿರುವಂಥ ಅತ್ಯುತ್ತಮ ಪ್ರಸಿದ್ಧ ಇದರಿಂದ ಪ್ರತಾಪ ಹಾಗೂ ಶ್ರೀನಿವಾಸ ಕಲ್ಯಾಣ ಎಂಬ ಯಕ್ಷಗಾನ ಪ್ರದರ್ಶನವನ್ನು ಮಾಡಲಿದ್ದಾರೆ. ಯಕ್ಷಕಲಾಭಿಮಾನಿಗಳಾದ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಕ್ಷಗಾನಕ್ಕೆ ಪ್ರೋತ್ಸಾಹಿಸಬೇಕು, ಕಲಾವಿದರಿಗೆ ಪ್ರೋತ್ಸಾಹಿಸಿ ಕಲಾಮಾತೆಗೆ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಮ್ರಪೂರ್ವಕವಾಗಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.